ಈಗ ಕೋಟಿ ಚಿತ್ರದ ಹೀರೋಯಿನ್ ಕಿಚ್ಚ ಬ್ರೋ ಅವ್ರೇನು ಕೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಯಾ ಮೋಕ್ಷ ಕೇಳಿ.
ಹಾಯ್ ಮೋಕ್ಷ ಅವರೇ,
ಓ ಗಾಡ್ ಸರ್, ಮೊದಲ ನರ್ವಸ್ ಆಗಿದ್ದೀನಿ, ನನ್ನ ಹೆಸರು ನಂಗೆ ಕರಿಬೇಡಿ ಸರ್. ಸರ್ ಮತ್ತೊಂದ್ಸತಿ ಹ್ಯಾಂಡ್ ಶೇಕ್ ಮಾಡ್ತೀರಾ?
ಹಗ್ ಮಾಡ್ರಿ ಪ್ಲೀಸ್, ಹಗ್ ಹಿಮ್.
ಅಯ್ಯೋ, ಹ್ಯಾಂಡ್ ಶೇಕ್ಗೆ ನನಗೆ ಮಾತುಗಳು ಬರ್ತಿಲ್ಲ, ಹಗ್ ಮಾಡ್ಬಿಟ್ರೆ ನಾನು ಎಲ್ಲಿ ಫೇಂಟ್ ಆಗ್ಬಿಡ್ತೀನಿ ಅಂತ.
ನಿಮಗೇನೇನು ಆಸೆ ಇದೆಯೋ ನನ್ನ ಮೂಲಕ ಯಾಕೆ ತೀರಿಸ್ಕೋತಾ ಇದ್ದೀರಾ?
ಅಂದ್ರೆ ಅವ್ರು ನನ್ ಕೊಟ್ಟಿಲ್ಲ ಕಿಚ್ಚ ಬ್ರೋ, ಅದಕ್ಕೆ ನಾನು ನಿಮ್ಮಿಂದ ಆದ್ರೂ ಆಸೆ ತೀರ್ಸ್ಕೊಳ್ಳೋಣ ಅಂತ.
ಅವ್ರಿಗೆ ಬೇಕಾದ್ರೆ ಕೇಳ್ತಾರೆ.
ಕೇಳಮ್ಮ.
ಸರಿ ಸರ್, ಎಲ್ಲರೂ ಫೋರ್ಸ್ ಮಾಡ್ತಿದ್ದಾರೆ ಬಿಡಿ, ಏನ್ ಮಾಡೋಕ್ಕಾಗಲ್ಲ.
ಫೋರ್ಸಾ? ಆ ವಾವ್, ವೆರಿ ನೈಸ್.
ಇನ್ನೊಂದು ವಾರ ಸ್ನಾನ ಇಲ್ಲ.
ಇವತ್ತು ಮಾಡಿದ್ದೀರಾ? ಓಕೆ.